ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಸದ್ಯದ ಪರಿಸ್ಥಿತಿಗೆ ದೇವರು ನಿಮಗೆ ಏನು ಹೇಳ್ತಾ ಇದ್ದಾರೆ? ಸೊ ಏನು ನಿಮಗೆ ಒಂದು ಸೂಚನೆಯನ್ನು ನೀಡ್ತಾರೆ? ಅರ್ಜೆಂಟಾಗಿ ನೀವು ಏನು ತಿಳ್ಕೊಳ್ಬೇಕು? ಇದು ಟೈಮ್ಲೆಸ್ ಆಗಿರುತ್ತೆ. ನೀವು ಯಾವುದೇ ಸಮಯದಲ್ಲಿ, ಯಾವುದೇ ತಿಂಗಳು, ಯಾವುದೇ ವರ್ಷ, ಯಾವುದೇ ದಿವಸ ನೋಡಿದಾಗ ನಿಮಗೆ ಇದು ಅನ್ವಯ ಆಗುತ್ತೆ. ಹಾಗೆಯೇ ಯಾವಾಗ ನಿಮಗೆ ಇಲ್ಲಿ ಒಂದು ಮೆಸೇಜಸ್ ಇರುತ್ತೆ, ಯಾವಾಗ ಇಲ್ಲಿ ನಿಮಗೆ ದೇವರು ಸಂದೇಶವನ್ನು ನೀಡ್ತಾ ಅಂದರೆ ಕೆಲವೊಂದು ಸಿಚುವೇಶನ್ಗಳು ಹೆಂಗೆ ಇರುತ್ತೆ ಅಂದರೆ ನಿಮಗೆ ತುಂಬ ಸಮಸ್ಯೆ ಇರುತ್ತೆ, ನಿಮ್ಮ ಮನಸ್ಥಿತಿ ಸರಿ ಇರಲ್ಲ, ಅಥವಾ ಏನೋ ಒಂದು ನಿಮಗೆ ಗೊತ್ತಾಗಬೇಕು. ಸೊ ಅಂಥ ಪರಿಸ್ಥಿತಿಯಲ್ಲಿ ಅಗೇನ್ ಇದನ್ನು ನಿಮಗೆ ತೋರಿಸ್ತಾರೆ. ಸೊ ಇಲ್ಲಿ ನಿಮಗೆ ಏನೋ ಒಂದು ಸಂದೇಶ ಉಂಟು, ನೀವೇನೋ ಒಂದನ್ನು ಅರ್ಥ ಮಾಡ್ಕೊಳ್ಬೇಕು. ಸೊ ದೇವರು ನಿಮಗೆ ಡೈರೆಕ್ಟಾಗಿ ಬಂದು ಇಲ್ಲಿ ಹೇಳಲಿಕ್ಕೆ ಆಗಲ್ಲ. ಸೊ ಅವರ ಒಂದು ಡಿವೈನ್ ಮೂಲಕ, ಒಂದು ಅಂದರೆ ಒಂದು ಸಂದೇಶದ ಮೂಲಕವ ಯಾರ ಜೊತೆ ಆದರೂ ಒಂದು ಸಂದೇಶವನ್ನು ಕಳಿಸ್ತಾರೆ. ಸೊ ಹಾಗಾಗಿ ಇದು ನಿಮಗೆ ಆವಾಗ ಆ ಟೈಮ್ನಲ್ಲಿ ಸಿಗುತ್ತೆ. ಸದ್ಯದ ಪರಿಸ್ಥಿತಿ ನಿಮಗೆ ತುಂಬ ಕಠಿಣ ಅನಿಸ್ಬೋದು, ಕಷ್ಟಗಳಿರ್ಬೋದು, ಅಥವಾ ಬ್ರೇಕಪ್ ಆಗಿರ್ಬೋದು, ಸಪ್ರೇಷನಲ್ಲಿರ್ಬೋದು, ನೀವು ಇಷ್ಟಪಡುವಂತಹ ವ್ಯಕ್ತಿ ನಿಮ್ಮ ಜೊತೆ ಇಲ್ಲದೇ ಇರ್ಬೋದು, ಏನೋ ಒಂದು ಇಶ್ಯೂ ನಡೆದಿರ್ಬೋದು ನಿಮ್ಮ ಜೀವನದಲ್ಲಿ, ಸಮಸ್ಯೆಗಳು ಪದೇ ಪದೇ ಆಗ್ತಾ ಇರ್ಬೋದು, ಏನು ಮಾಡಬೇಕು ಅಂತ ನಿಮಗೆ ಗೊತ್ತಾಗದೇ ಇರ್ಬೋದು. ಸೊ ಜಾಬ್ ಬಗ್ಗೆ ಇರ್ಬೋದು, ಪ್ರೀತಿ ಬಗ್ಗೆ ಇರ್ಬೋದು, ರಿಲೇಷನ್ಶಿಪ್ ಬಗ್ಗೆ ಇರ್ಬೋದು, ಮ್ಯಾರೇಜ್ ಆದವರ ಮಿಡ್ಲ್ ಕೂಡ ಸಮಸ್ಯೆಗಳಿರ್ಬೋದು, ಪ್ರೇಮಿಗಳ ಮಧ್ಯೆ ಇರ್ಬೋದು, ಅಥವಾ ಏನೋ ಒಂದು ಓವರಾಲ್ ಆಗಿ ನಿಮ್ಮ ಮನಸ್ಸು ಸರಿ ಇಲ್ಲ. ಸೊ ನನಗೆ ಏನೋ ಅಂದರೆ ಯಾವುದು ಕೂಡ ಸರಿ ಇದ್ದ ಥರ ಆಗ್ತಾ ಇಲ್ಲ, ನಾನು ಬಯಸಿದ್ದು ಯಾವುದು ನನಗೆ ಸಿಗ್ತಾ ಇಲ್ಲ, ಏನು ಮಾಡಬೇಕು, ಸೊ ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಏನಾಗ್ಬೋದು ನನ್ನ ಜೀವನದಲ್ಲಿ, ನಾನು ಏನು ಮಾಡಿದರೆ ಸೊ ಈ ಸಿಚುವೇಶನಿಂದ ಹೊರ ಬರ್ಬೋದು, ನಾನು ಬಯಸಿದ್ದು ಸಿಗುತ್ತೆ. ಸೊ ಅದಾಗಿರ್ಬೋದು. ನಿಮ್ಮ ಮನಸ್ಸಿನಲ್ಲಿ ಯಾರಾದರೂ ವ್ಯಕ್ತಿ ಇದ್ದರೆ ಆ ವ್ಯಕ್ತಿಯನ್ನು ನೆನಪು ಮಾಡ್ಕೊಳ್ಳಿ, ಅವರ ಹೆಸರನ್ನು 3 ಸಲ ಹೇಳ್ಬಿಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮಗೆ ಯಾವುದು ಅನ್ವಯ ಆಗುತ್ತೆ ಅದು ನಿಮಗೆ ಗೊತ್ತಾಗುತ್ತೆ, ಹೌದು ಇದು ನನಗೇನೆ ಹೇಳ್ತಾ ಇರೋದು ಅಂತ. ಕರೆಂಟ್ ಸಿಚುವೇಶನ್ ರಿಲೇಟೆಡ್ ಆಗಿ ಪ್ರಾರ್ಥನೆಯನ್ನು ಮಾಡಿ, ಸದ್ಯದ ಪರಿಸ್ಥಿತಿಯನ್ನು ಒಮ್ಮೆ ಆಲೋಚನೆ ಮಾಡಿ, ನಿಮ್ಮ ಜೀವನದಲ್ಲಿ ಏನಾಗ್ತಾ ಉಂಟು, ಸೊ ಏನು ಆಗಬೇಕು, ಏನನ್ನು ಬಯಸ್ತಾ ಇದ್ದೀರಾ ನೀವು, ಅದರ ಮೇಲೆ ಕಾನ್ಸಂಟ್ರೇಷನ್ ಮಾಡಿ. ಇಲ್ಲಿ ಮನಸ್ಸಿನಲ್ಲಿ ನಿಮ್ಮದು ಅಂದರೆ ತುಂಬ ಘಟನೆಗಳು ನಡೆದಿರ್ಬೋದು ನಿಮ್ಮ ಜೀವನದಲ್ಲಿ, ಅದರ ಬಗ್ಗೆನೇ ಆಲೋಚನೆ ಮಾಡ್ತಾ ಇದ್ದೀರಾ, ಅಥವಾ ಸಮಸ್ಯೆಗಳ ಬಗ್ಗೆ, ಈ ಥರ ಯಾಕೆ ನನ್ನ ಜೀವನ ಆಗ್ತಾ ಉಂಟು, ನನ್ನ ಜೀವನದಲ್ಲಿ ಬರೀ ನಾನು ಕಣ್ಣೀರು ಹಾಕಲಿಕ್ಕೆ ಮಾತ್ರನಾ, ಎಲ್ಲವನ್ನು ಕಳೆದುಕೊಂಡಿದ್ದೇನೆ ಅನ್ನೋ ಒಂದು ಮನಸ್ಥಿತಿ ನಿಮ್ಮನ್ನು ಕಾಡ್ತಾ ಉಂಟು. ಆತಂಕ, ಭಯ, ಒತ್ತಡ ಎಲ್ಲನೂ ಇಲ್ಲಿ ತುಂಬ ಆಲೋಚನೆ ಮಾಡ್ತಾ ಇದ್ದೀರಾ. ಎಟ್ ಪ್ರೆಸೆಂಟ್ ಲೈಫ್ನಲ್ಲಿ ನಡೆಯುವ ವಿಷಯಗಳ ಬಗ್ಗೆ ಇರ್ಬೋದು, ಅಥವಾ ಹಿಂದೆ ಕಳೆದಂತಹ ಅಂದರೆ ಹಿಂದೆ ನಡೆದಂತಹ ಕೆಲವೊಂದು ಘಟನೆಗಳ ಬಗ್ಗೆ ಇರ್ಬೋದು.
ಏನಕ್ಕೆ ಈ ಥರ ಆಗ್ತಾ ಉಂಟು? ಸೊ ನನಗೆ ಈ ಥರ ಒಂದು ಮೋಸ ಆಗಬೇಕಿತ್ತಾ ಅಂದರೆ ನಿಮಗೆ ಇಲ್ಲಿ ಯಾರಾದರೂ ಮೋಸ ಮಾಡಿರ್ಬೋದು ಅಥವಾ ನಿಮ್ಮ ಮನಸ್ಸಿಗೆ ನೋವಾಗುವ ಥರ ಘಟನೆ ನಡೆದಿರ್ಬೋದು. ಅದರ ಮೇಲೆ ತುಂಬ ನೀವು ಆಲೋಚನೆ ಮಾಡ್ತಾ ಇರ್ತೀರ. ಕೆಲವೊಂದು ಸಮಯದಲ್ಲಿ ಅಲ್ಲಿ ಸರಿಯಾಗಿ ಮಾತುಕತೆ ನಡೆಯದೇ ಇರ್ಬೋದು. ಕೆಲವೊಂದು ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿ ಬಂದು ಗೊಂದಲವನ್ನು ಸೃಷ್ಟಿ ಮಾಡಿರ್ಬೋದು. ನಿಮಗೆ ಆ ವ್ಯಕ್ತಿಯನ್ನು ಮರೀಲಿಕ್ಕೂ ಆಗ್ತಾ ಇಲ್ಲ, ಈ ಕಡೆ ಆ ವ್ಯಕ್ತಿ ನಿಮ್ಮ ಜೊತೆ ಮುಂಚಿನ ಥರ ಇರಲಿಕ್ಕೆ ಬಯಸ್ತಾ ಇಲ್ಲ. ಸೊ ಅವರನ್ನು ಪಡ್ಕೊಳ್ಳಿಕ್ಕೂ ಆಗ್ತಾ ಇಲ್ಲ, ಕರ್ಕೊಳ್ಳಿಕ್ಕೂ ಆಗ್ತಾ ಇಲ್ಲ. ಸೊ ಏನಾಗ್ತಾ ಉಂಟು ಅನ್ನೋದೇ ನಿಮಗೆ ಗೊತ್ತಾಗದೇ ಇರಬಹುದು. ಪರಿಸ್ಥಿತಿಗಳು ಯಾವುದು ಕೂಡ ಫೇವರೇಬಲ್ ಆಗಿಲ್ಲ. ಕೆಲವು ಸಲ ನಿಮ್ಮನ್ನು ನೀವೇ ಈ ಥರ ಯಾಕೆ ನನ್ನ ಜೀವನ ಆಯಿತು ಅಂತ ಪ್ರಶ್ನೆಯನ್ನು ಕೇಳ್ಕೊಂಡಿರ್ಬೋದು ನಿಮಗೇನೆ. ಅತಿಯಾಗಿ ಪ್ರೀತಿಸಿದ್ದು ನಾನು ಯಾವುದೂ ಪಡ್ಕೊಳ್ಳಿಕ್ಕೆ ಆಗಿಲ್ಲ, ಯಾವುದೂ ಕೂಡ ನನಗೆ ಅಂದರೆ ಸಿಗ್ತಾ ಇಲ್ಲ, ನನ್ನನ್ನು ಯಾರು ಅರ್ಥ ಮಾಡಿಕೊಳ್ಳುವವರಿಲ್ಲ. ನೀವು ಆಲೋಚನೆ ಮಾಡುವ ರೀತಿಯೇ ಬೇರೆ, ಆದರೆ ಅದನ್ನು ಎದುರಿನವರು ಅರ್ಥೈಸಿಕೊಳ್ಳುವ ರೀತಿಯೇ ಬೇರೆ. ಹೌದಾ ಅಲ್ವಾ ಹೇಳಿ? ನೀವು ಎಲ್ಲರ ಒಳ್ಳೆಯದನ್ನು ನೋಡ್ತೀರಾ, ಸೊ ಆದರೆ ನೀವು ಏನು ಮಾಡ್ತಾ ಇದ್ದೀರಾ, ಯಾಕೆ ಆ ಥರ ನಡ್ಕೊಳ್ತಾ ಇದ್ದೀರಾ? ಸೊ ಅದು ಎದುರಿನ ಜನರಿಗೆ, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಇವನ್ ಫ್ರೆಂಡ್ಸ್ ಇರ್ಬೋದು, ಯಾರಿಗೂ ಅರ್ಥ ಆಗಲ್ಲ, ಇವನ್ ಫ್ಯಾಮಿಲಿ ಮೆಂಬರ್ಸಿಗೂ. ಅಲ್ಲಿ ನಿಮ್ಮನ್ನು ತುಂಬ ಅಂದರೆ ನೆಗೆಟಿವ್ ಆಗಿ ನೋಡ್ತಾರೆ ಅವರು. ಒಂಥರ ನಿಮ್ಮ ಮಾತಿಗೆ ವ್ಯಾಲ್ಯೂ ಕೊಡದೇ ಇರ್ಬೋದು, ಅಥವಾ ನಿಮಗೆ ಅಲ್ಲಿ ನೋವು ಉಂಟಾಗ್ಬೋದು. ಅಂದರೆ ನೀವು ಪಾಸಿಟಿವ್ ಆಗಿ ಹೇಳಿದ್ರು ಅದು ಎದುರಿನವರು ನೆಗೆಟಿವ್ ಆಗಿ ಇನ್ನೊಂದು ಬೇರೆ ರೀತಿಯಲ್ಲಿ ಅದನ್ನು ಅರ್ಥ ಮಾಡ್ಕೊಳ್ತಾರೆ. ಆವಾಗ ನಿಮಗೆ ತುಂಬ ನೋವಾಗುತ್ತೆ. ಅಯ್ಯೋ ನಾನು ಆ ಥರ ಹೇಳಿದ್ದಲ್ಲ, ಈ ಥರ ಅಂತ ನೀವು ಅವರನ್ನು ಕನ್ವಿನ್ಸ್ ಮಾಡಲಿಕ್ಕೆ ನೋಡ್ರೂ ಅದು ಆಗಲ್ಲ. ಅಲ್ಲಿ ಅಂದರೆ ಇವಾಗ ಟೈಮ್ ಹೆಂಗೆ ಅಂತಂದರೆ, ನೀವು ತಪ್ಪು ಮಾಡಬೇಕು ಅಂತ ಇಲ್ಲ, ನೀವು ಬೇರೆಯವ್ರಿಗೆ ನೋವು ಕೊಡಬೇಕು ಅಂತ ಇಲ್ಲ, ಬಟ್ ನಿಮಗೇನೆ ಎಲ್ಲರೂ ನಿಮ್ಮದೇ ತಪ್ಪು, ನಿಮ್ಮಿಂದಲೇ ಈ ಥರ ಆದದ್ದು. ಸೊ ನಿಮ್ಮನ್ನೇ ಪಾಯಿಂಟ್ ಔಟ್ ಮಾಡುವ ಸಿಚುವೇಶನ್ ಇವಾಗ ಆಗ್ತಾ ಉಂಟು ನಿಮ್ಮ ಲೈಫಲ್ಲಿ. ಏನು ಹೇಳ್ತೀರಾ ಇದ್ರ ಬಗ್ಗೆ? ಕೆಲವೊಂದು ಸಲ ಜೀವನದಲ್ಲಿ ಏನಾಗುತ್ತೆ ಅಂದರೆ, ನಿಮ್ಮ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳಿಲ್ಲ ಜನಗಳು. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಯಾರೇ ಆಗಿರ್ಬೋದು, ನಿಮ್ಮಿಬ್ಬರ ಮಧ್ಯೆ ರಿಲೇಷನ್ಶಿಪ್ ಇರ್ಬೋದು. ಸೊ ಅವರು ಅಂದರೆ ನೀವು ನಿಮ್ಮ ಖುಷಿಗಿಂತ ನಿಮಗೆ ನೀವು ಇಂಪಾರ್ಟೆನ್ಸ್ ಕೊಡೋದಕ್ಕಿಂತ ಅವರಿಗೆ ಜಾಸ್ತಿ ಕೊಟ್ಬಿಟ್ರಿ. ಸಮಸ್ಯೆ ಅನ್ನೋದು ಇಲ್ಲಿಂದ ಸ್ಟಾರ್ಟ್ ಆಯಿತು. ನಿಮ್ಮನ್ನು ನೀವು ಯಾವಾಗ ಪ್ರೀತಿ ಮಾಡುವುದನ್ನು ಕಡಿಮೆ ಮಾಡ್ತೀರಾ, ನಿಮ್ಮ ಆದ್ಯತೆಗಳಿಗೆ ಯಾವಾಗ ನೀವು ಬೆಲೆ ಕೊಡಲ್ವಾ, ಸೊ ಆವಾಗ ಆಟೋಮೆಟಿಕ್ಕಾಗಿ ಅಲ್ಲಿ ಅವರಿಗೆ ಅಂದರೆ ನೀವು ಅತಿಯಾಗಿ ಅವರಿಗೆ ಕಾಳಜಿ ಪ್ರೀತಿಯನ್ನು ತೋರಿಸಿದಾಗ ಎಲ್ಲ ಒಂದು ಕಡೆ ಅವರಿಗೆ ನಿಮ್ಮ ಮೇಲೆ ಅಟ್ರಾಕ್ಷನ್, ಪ್ರೀತಿ ಅಥವಾ ನಿಮ್ಮ ಮೇಲೆ ಕೇರ್ ಕಡಿಮೆ ಆಗಿರ್ಬೋದು. ಅಂದರೆ ನೀವೇ ಕಾಲ್ ಮಾಡ್ತೀರಾ, ನೀವೇ ಮಾತನಾಡ್ತೀರಾ, ಮತ್ತು ನೀವೇನು ಬೇಕಿದ್ರೂ ಅವರು ಹೇಳಿದ್ರು ಸಹಿಸ್ಕೊಳ್ತೀರಾ. ಸಿಚುವೇಶನ್ ಕೆಲವೊಮ್ಮೆ ಹೇಗಿರುತ್ತೆ ಅಂದರೆ, ನಿಮಗೆ ನೋವು ಕೊಟ್ಟರು ನೀವು ಅದನ್ನು ಮರೆತು ಬಿಟ್ಟು ಅವರಿಗೆ ಕ್ಷಮೆ ಕೊಟ್ಬಿಟ್ಟು ಅವರಲ್ಲಿರುವ ಒಳ್ಳೆಯ ಗುಣಗಳನ್ನು ನೋಡ್ತೀರಾ, ಅದು ಬೆಸ್ಟ್. ಬಟ್ ಎಲ್ಲ ಸಮಯದಲ್ಲಿ ಕೂಡ ನಿಮ್ಮ ಮನಸ್ಸಿಗೆ ನೀವು ನೋವು ಮಾಡ್ಕೊಳ್ಳೋದಕ್ಕಿಂತ ಸ್ವಲ್ಪ ಸೈಲೆಂಟ್ ಆಗಿರಿ. ಕೆಲವೊಂದು ಸಲ ನಿಮ್ಮ ಮೌನವೇ, ನಿಮ್ಮ ಸೈಲೆಂಟೇ ಅವರಿಗೆ ಅವರ ತಪ್ಪನ್ನು ಅರ್ಥ ಮಾಡಿಸುವಂಥ ಪ್ರಯತ್ನವನ್ನು ಮಾಡುತ್ತೆ. ಪ್ರೀತಿ ಅನ್ನೋದು ಪವಿತ್ರವಾಗಿಂಟು ಥರ್ಡ್ ಪಾರ್ಟಿ ಸಿಚುವೇಶನ್ ಕಾಣ್ತಾ ಇಲ್ಲ. ಇಲ್ಲಿ ಕೆಲವೊಂದು ಸಲ ನಿಮಗೆ ಕೆಲವೊಂದು ಸಿಚುವೇಶನ್ಗಳಿಂದ ಹೊರಬರಲಿಕ್ಕೆ ಆಗಿಲ್ಲ ಅಂದರೆ ನಿಮ್ಮ ಫ್ರೆಂಡ್ಸಿಂದ ಹೆಲ್ಪ್ ತಗೊಳ್ಳಿ, ಫ್ಯಾಮಿಲಿ ಮೆಂಬರ್ಸಿಂದ ಹೆಲ್ಪ್ ತಗೊಳ್ಳಿ, ಅಥವಾ ಡಿವೈನ್ ಜೊತೆ ಮಾತನಾಡಿ, ನಿಮ್ಮ ಇಷ್ಟ ದೈವದೇವರ ಜೊತೆ ಪ್ರಾರ್ಥಿಸಿ, ಮೆಡಿಟೇಷನ್ ಮಾಡಿ. ಕೆಲವೊಂದು ಇಶ್ಯೂಗಳು ನಡೆದಿರುತ್ತೆ ಜೀವನದಲ್ಲಿ, ಘಟನೆಗಳು ನಡೆದಿರುತ್ತೆ, ಅದರ ಬಗ್ಗೆನೇ ಕೊರಗ್ತಾ ಇದ್ದರೆ ಇಲ್ಲಿ ಜೀವನ ಅಲ್ಲೇ ಇರುತ್ತೆ. ನೀವು ಡಿಪ್ರೆಷನ್ಗೆ ಹೋಗ್ತೀರಾ, ಸ್ಟ್ರೆಸ್ ಅನುಭವಿಸ್ತೀರಾ. ಎಷ್ಟೋ ಜನರು ಹೇಳ್ತಾರೆ, ಅಕ್ಕ ನಾನು ಡಿಪ್ರೆಷನ್ನಲ್ಲಿದ್ದೇನೆ, ಸೊ ಲೈಫು ಅಲ್ಲಿ ಏನೂ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತ. ನಿಮ್ಮನ್ನು ನೀವು ಸಮಾಧಾನ ಮಾಡ್ಕೊಳ್ಬೇಕು ಅಲ್ವಾ? ನೀವು ಕಣ್ಣೀರು ಹಾಕಿದ ತಕ್ಷಣ, ಅವರ ಬಗ್ಗೆನೇ ಆಲೋಚನೆ ಮಾಡಿದ ತಕ್ಷಣ, ಅಥವಾ ಏನೋ ಒಂದು ಸಿಕ್ಕಿಲ್ಲ, ಅಂದ್ಕೊಂಡ ಥರ ಲೈಫ್ ಇಲ್ಲ, ತುಂಬ ಕನಸುಗಳನ್ನು ಕಂಡಿರ್ತೀರಾ, ಹೆಣ್ಮಕ್ಳಿರ್ಬೋದು ಗಂಡು ಮಕ್ಳಿರ್ಬೋದು, ಬಟ್ ಆ ಥರ ಆಗಿಲ್ಲ ಅಂದರೆ ಅದ್ರ ಬಗ್ಗೆ ಆಲೋಚನೆ ಮಾಡಿದರೆ ಅದು ಆಗುತ್ತಾ? ನಿಮ್ಮ ಲೈಫನ್ನು ಇವತ್ತು ಆಗಿಲ್ಲ ಅಂದರೆ, ನಾಳೆ ಆಗಿಲ್ಲ ಅಂದರೆ ನೆಕ್ಸ್ಟ್ ಮುಂದಿನ ದಿವಸ ಆದರೂ ಆಗಬೇಕು ಅಂತ ನೀವೇ ಅದರ ಕಡೆ ಪ್ರಯತ್ನ ಮಾಡಬೇಕು ಅಲ್ವಾ? ಕಳೆದುಕೊಂಡ ಜಾಗದಲ್ಲೇ ಅದನ್ನು ಪಡೆಯುವಂಥ ಪ್ರಯತ್ನವನ್ನು ಮಾಡಬೇಕು ಅಲ್ವಾ ನೀವು? ಮತ್ತೆ ಇಲ್ಲೊಂದು ಮುಖ್ಯವಾಗಿ ಏನು ವಿಷಯ ಕಾಣ್ತಾ ಉಂಟು ಅಂದರೆ, ಅತಿಯಾಗಿ ಸಿಟ್ಟು ಮಾಡಿಕೊಳ್ಳೋದು ಅಥವಾ ಅತಿಯಾಗಿ ಕಣ್ಣೀರು ಹಾಕೊಳ್ಳೋದು, ಇದು ಎಲ್ಲನೂ ಮಾಡ್ತಾ ಇದ್ದೀರಾ ಜೀವನದ ಬಗ್ಗೆ. ಅಂದರೆ ಇಲ್ಲಿ ಸಿಚುವೇಶನನ್ನು ತುಂಬ ಭಯದ ರೀತಿಯಲ್ಲಿ ನೋಡ್ತಾ ಇದ್ದೀರಾ. ಲೈಫೇ ಮುಗ್ದೋಯ್ತು, ಏನಿಲ್ಲ, ನನ್ನ ಜೀವನ ಅಂಧಕಾರದಲ್ಲಿ ಉಂಟು ಅಂತ. ಬಟ್ ಆ ಥರ ಇಲ್ಲ, ಒಂದು ರೀತಿಯಲ್ಲಿ ಚೇಂಜಸ್ ಅನ್ನೋದು ಬರುತ್ತೆ ನಿಮ್ಮ ಲೈಫಲ್ಲಿ, ಖುಷಿ, ಸಂತೋಷ, ನೆಮ್ಮದಿ. ಇಲ್ಲಿ ಕೆಲವರಿಗೆ, ಎಲ್ಲರಿಗೂ ಅಲ್ಲ, ಸೊ the better opportunities ಬರ್ಬೋದು. ಅದು ಬಂದುಬಿಟ್ಟು ಮ್ಯಾರೇಜಲ್ಲಿ ಬರ್ಬೋದು, ರಿಲೇಷನ್ಶಿಪ್ಪಲ್ಲಿ ಬರ್ಬೋದು, ಜಾಬಲ್ಲಿ ಬರ್ಬೋದು, ಬಿಸ್ನೆಸ್ಸಲ್ಲಿ ಬರ್ಬೋದು, ಕೆರಿಯರಲ್ಲಿ ಬರ್ಬೋದು. ಅಂದರೆ ಇಲ್ಲಿ the better ಅಂದರೆ ಕೆಲವೊಂದು ಸಲ ನಮಗೆ ಏನು ನೀಡಿದರೆ ಒಳ್ಳೆಯದಾಗುತ್ತೆ, ಏನು ನಮ್ಮಿಂದ ಅಂದರೆ ಕೆಲವೊಂದು ಸಲ ಕೆಲವೊಂದು ಕರ್ಮಗಳನ್ನು ಅಥವಾ ಕೆಲವೊಂದು ಲೈಫ್ ಲೆಸನ್ಗಳನ್ನು ನಾವು ಕಲಿಬೇಕಿರುತ್ತೆ. ಸೊ ಆವಾಗ ಈ ಥರ ಸಿಚುವೇಶನ್ಸ್ ಬರುತ್ತೆ. ಬಟ್ ಆವಾಗ ನೀವು ಧೈರ್ಯದಿಂದ ಇರಬೇಕು, ನೀವು ಸ್ಟ್ರಾಂಗ್ ಆಗಿರಬೇಕು. ಸೊ ನೀವೇನಂತ ನಿಮಗೆ ಗೊತ್ತಿರುತ್ತೆ. ಸೊ ನಿಮ್ಮ ಪ್ರೀತಿ ಪವಿತ್ರವಾಗಿರುತ್ತೆ, ನಿಮ್ಮ ವ್ಯಕ್ತಿಯ ಪ್ರೀತಿನೂ ಪವಿತ್ರವಾಗಿರುತ್ತೆ. ಸೊ ಡಿವೈನ್ ಸೋಲ್ ಅನ್ನೋದು ಸೇರಲೇಬೇಕಿರುತ್ತೆ. ಕೆಲವೊಂದು ಸಲ ಕೆಲವೊಂದು ಸಿಚುವೇಶನಲ್ಲಿ ಮಾತ್ರ ಸೊ ಬೆಟರ್ ಅಪರ್ಚುನಿಟೀಸ್ ಬರುತ್ತೆ. ಸೊ ನಿಮ್ಮ ಪ್ರೀತಿಗೆ ಅವರಿಗೆ ಅಂದರೆ ನಿಮ್ಮ ಪ್ರೀತಿಯನ್ನು ಅವರಿಗೆ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂದರೆ ಡಿವೈನ್ ನಿಮಗೆ ಬೇರೆಯೇ ಒಂದು ರೀತಿಯಿಂದ.
ಒಂದು ಬೆಳಕಿನ ಅಪರ್ಚುನಿಟಿಯನ್ನು ತೋರಿಸ್ತಾರೆ. ಅಂದರೆ ಇವಾಗ ಕತ್ತಲೆ ತುಂಬಿದೆ ಅಂತ ನೀವು ಕಣ್ಣೀರು ಹಾಕ್ತಾ ಇರ್ತೀರ. ಸೊ ಅಲ್ಲಿ ಒಂದು ಎಲ್ಲ ಒಂದು ಕಡೆಯಿಂದ ನಿಮಗೆ ಡಿವೈನ್ ದೈವ, ನಿಮ್ಮದು ದೇವರು ಯಾರನ್ನು ಪ್ರಾರ್ಥನೆ ಮಾಡ್ತೀರಾ, ಸೊ ಅವರು ದಾರಿಯನ್ನು ತೋರಿಸ್ತಾರೆ. ದೇವಿ ಇರ್ಬೋದು, ದೇವ ಇರ್ಬೋದು. ಸೊ ಅವ್ರು ನಿಮಗೆ ಒಂದು ಬಾಗಿಲನ್ನು ಓಪನ್ ಮಾಡ್ತಾರೆ. ಸೊ ಅದು ಹೇಗಿರುತ್ತೆ ಅಂದರೆ ನಿಮ್ಮ ಇಷ್ಟರ ತನಕದ ಕಷ್ಟ ಎಲ್ಲ ದೂರ ಆಗಿ ನೀವು ಖುಷಿ ಸಂತೋಷ ನೆಮ್ಮದಿ ನೀವು ಯಾವ ಥರ ಲೈಫ್ ಲೀಡ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಸೊ ಆ ಒಂದು ಬಾಗಿಲನ್ನು ತೆರೆಯುತ್ತಾ ಲೈಫಲ್ಲಿ ನೆಕ್ಸ್ಟ್ ಫ್ಯೂಚರಲ್ಲಿ. ಸೊ ದೇವರು ನಿಮಗೆ ಇದನ್ನೇ ಹೇಳ್ತಾ ಇದ್ದಾರೆ, ತಾಳ್ಮೆಯಿಂದ ಇರಿ, ನಿಮಗೆ ಏನು ಬೇಕು ಅದನ್ನು ಅವರು ಕೊಟ್ಟೇ ಕೊಡ್ತಾರೆ. ಇಲ್ಲಿ ಮೆಡಿಟೇಷನ್ ಮಾಡಿ, ಡಿವೈನ್ ಜೊತೆ ಮಾತನಾಡಿ, ನೇಚರ್ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ. ಏಕೆಂದರೆ ಇದು ಓವರಾಲ್ ಆಗಿ ನೋಡಿದಾಗ ನಿಮ್ಮ ಮನಸ್ಸು ಅಷ್ಟು ಚೆನ್ನಾಗಿಲ್ಲ, ಎಲ್ಲ ಕಡೆಯಿಂದ ತುಂಬ ನೋವು ಅನುಭವಿಸ್ತಾ ಇದ್ದೀರಾ. ಈಗ ಒಬ್ಬ ಮನುಷ್ಯ ಪ್ರೀತಿಯಿಂದ ನೋವು ಅನುಭವಿಸಿದರೆ ಓಕೆ, ಫ್ಯಾಮಿಲಿಯಲ್ಲಿ ಖುಷಿಯಾಗಿದ್ದರೆ ಸೊ ಎಲ್ಲ ಒಂದು ಕಡೆ ಅದು ಅಷ್ಟು ಇದು ಬರಲ್ಲ. ಬಟ್ ಇಲ್ಲಿ ಎಲ್ಲ ಕಡೆಯಿಂದ ನಿಮಗೆ ಜಾಬ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಫ್ಯಾಮಿಲಿ ಇರ್ಬೋದು, ಎಲ್ಲ ಕಡೆಯಿಂದ ತುಂಬ ನೋವು ಅನುಭವಿಸ್ತಾ ಇದ್ದೀರಾ. ನೀವೇನು ತಪ್ಪು ಮಾಡಿಲ್ಲ ಅಂದ್ರೂ ಇಲ್ಲಿ ಹುಡುಗಿಯರು ಇರ್ಬೋದು, ಹುಡುಗರು ಇರ್ಬೋದು, ಸೊ ಎಲ್ಲನೂ ನೀವು ನೋವು ಅನುಭವಿಸ್ತಾ ಇದ್ದೀರಾ. ಏನೋ ನಾನು ಜೀವನದಲ್ಲಿ ಈ ಥರ ಆಗುತ್ತೆ, ಈ ಥರ ಒಂದು ಸಿಚುವೇಶನ್ ಬರುತ್ತೆ ಅಂತ ನೀವು ಅಂದ್ಕೊಂಡಿಲ್ಲ. ಸೊ ಆ ಸಿಚುವೇಶನನ್ನು ನೀವಿಲ್ಲಿ ಫೇಸ್ ಮಾಡ್ತಾ ಇದ್ದೀರಾ. ನಿಮ್ಮ ಜೀವನದಲ್ಲಿ ಏನೇ ಒಂದು ನೋವು ಇರ್ಬೋದು, ದುಃಖ ಇರ್ಬೋದು, ಅಥವಾ ಆಸೆ ಕೋರಿಕೆ ಇರ್ಬೋದು, ನೀವು ನನ್ನ ಜೊತೆ ಹೇಳಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ, ಹಾಗೆಯೇ Mantra ಜಪವನ್ನು ಮಾಡ್ತೇನೆ. ನನ್ನ ಒಂದು ಪ್ರಾರ್ಥನೆಯಿಂದ, Mantra ಜಪದಿಂದ ನಿಮ್ಮ ಸಮಸ್ಯೆ ಪರಿಹಾರ ಆಗುತ್ತೆ. ನಿಮ್ಮ ಜೀವನದಲ್ಲಿ ನೀವು ಬಯಸಿದ್ದು ಸಿಗುತ್ತೆ. ನೆಮ್ಮದಿಯ ಜೀವನವನ್ನು ಮಾಡ್ತೀರಾ ಅಂದರೆ ನನಗೆ ತುಂಬಾ ಸಂತೋಷವಾಗುತ್ತೆ. ನಿಮ್ಮನ್ನು ನಾನು ಒಂದು ರೀತಿಯಲ್ಲಿ ಅಂದರೆ ಎಲ್ಲರೂ ಖುಷಿಯಾಗಿರಬೇಕು. ಈ ಸಮಸ್ಯೆ ಅನ್ನೋದು ಬರುತ್ತೆ, ಹಾಗಂತ ಅದನ್ನು ನಾವು ಜೀವನವನ್ನು ಸ್ಪೈಲ್ ಮಾಡ್ಕೊಳ್ಳುವುದಲ್ಲ, ಧೈರ್ಯವಾಗಿ ಎದುರಿಸಬೇಕು. ಏನೇ ಒಂದು ವಿಷಯ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡ್ಬೋದು. ನನ್ನನ್ನು ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.